ಕಾಂತಾರದ ಲೀಲಾ ಆಗಿ ಸಿನಿ ರಸಿಕರನ್ನ ಸೆಳೆದ ನಟಿ Sapthami Gowda ಹೀರೋಯಿನ್ ಆಗಿ ನಟಿಸಿದ ಮೊದಲ ಚಿತ್ರದಲ್ಲೇ ಸೂಪರ್ ಸಕ್ಸಸ್ ಕಂಡ ಸುಂದರಿ. ಆದ್ರೆ ಈ ಸುಂದರಿ ಇತ್ತೀಚೆಗೆ ವಿವಾದಕ್ಕೆ ಸಿಲುಕಿಕೊಂಡಿದ್ದು ಗೊತ್ತೇ ಇದೆ. ಈ ವಿವಾದದ ಬೆನ್ನಲ್ಲೇ ನಟಿ Sapthami Gowda ಬೀದಿಯಲ್ಲಿ ನಿಂತು ಫೋಟೋಶೂಟ್ ಮಾಡಿಸಿದ್ದಾರೆ. ಕಾಂತಾರದ ಶಿವನಿಗೆ ಲೀಲಾ ಆಗಿ ಮಿಂಚಿರುವ ಸಪ್ತಮಿ ಗೌಡಗೆ ತೆಲುಗು ಸೇರಿದಂತೆ ಬೇರೆ ಬೇರೆ ಭಾಷೆಗಳ ಸಿನಿಮಾಗಳಲ್ಲಿ ಅವಕಾಶಗಳು ಸಿಕ್ಕಿದ್ವು. kantara ರಿಲೀಸ್ ಆಗಿ ಎರಡು ವರ್ಷಗಳ ನಂತರ ಯುವ ರಾಜ್ಕುಮಾರ್ ಜೊತೆ ನಟಿಸಿದ್ದ ಯುವ ಚಿತ್ರ ಬಿಡುಗಡೆಯಾಯಿತು. ಯುವ ಬಿಡುಗಡೆಯಾದ ಮೇಲೆ Sapthami Gowda ಸೈಲೆಂಟ್ ಆದಂತೆ ಕಾಣಿಸ್ತಿದೆ. ಎಸ್, ಯುವ ಚಿತ್ರದ ಮೂಲಕ ಮತ್ತೆ ತೆರೆ ಮೇಲೆ ಮೋಡಿ ಮಾಡಿದ್ದ ಸಪ್ತಮಿ ಈಗ ಸೈಲೆಂಟ್ ಆಗಿದ್ದಾರೆ. ಒಂದ್ ಕಡೆ ವಿವಾದ, ಇನ್ನೊಂದ್ ಕಡೆ ಅವಕಾಶಗಳ ಕೊರತೆಯ ಕಾರಣ ಎನ್ನಲಾಗ್ತಿದೆ. ಅಂದಹಾಗೆ ನಟಿ ಸಪ್ತಮಿ ವಿರುದ್ಧ ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ಪತ್ನಿ ಶ್ರೀದೇವಿ ಭೈರಪ್ಪ ಗಂಭೀರ ಆರೋಪ ಮಾಡಿದ್ರು. ಶ್ರೀದೇವಿ ವಿರುದ್ಧ ಸಪ್ತಮಿ ಮಾನಹಾನಿ ಕೇಸ್ ದಾಖಲಿಸಿದ್ರು. ಈ ನಡುವೆ ಸಪ್ತಮಿ ಗೌಡದ್ದು ಎನ್ನಲಾದ ಆಡಿಯೋ ವೈರಲ್ ಆಗಿತ್ತು. ಇನ್ನು ಬೆಂಗಳೂರಿನ ಬೀದಿಗಳಲ್ಲಿ ಫೋಟೋಶೂಟ್ ಮಾಡಿಸೋ ಟ್ರೆಂಡ್ ಇತ್ತೀಚೆಗೆ ಜೋರಾಗಿದೆ. ಅನೇಕ ನಟಿಯರು ಎಂಜಿ ರೋಡ್, ಚರ್ಚ್ ಸ್ಟ್ರೀಟ್ಗಳಲ್ಲಿ ಫೋಟೋಶೂಟ್ ಮಾಡಿಸ್ತಾರೆ. ಈಗ Sapthami Gowda ಕೂಡ ಫೋಟೋಶೂಟ್ ಮಾಡಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಇದೆಲ್ಲ ಸಿನಿಮಾಗಳಿಗಾಗಿ ಮಾಡ್ತಿರೋ ಸರ್ಕಸ್ ಎನ್ನಲಾಗ್ತಿದೆ. ಹೌದು, ಕಾಂತಾರದಂತ ಹಿಟ್ಟು ಸಿನಿಮಾ ಕೊಟ್ರು ನಟಿ ಅವಕಾಶಕ್ಕಾಗಿ ಕಾಯ್ತಿದ್ದಾರಂತೆ. ಅವಕಾಶಗಳ ಬಗ್ಗೆ ಮಾಧ್ಯಮವೊಂದರ ಜೊತೆ ಮಾತನಾಡಿರುವ ನಟಿ, ನನ್ನ ಈಗಲೂ ಲೀಲಾ ಅಂತಾನೆ ಗುರುತಿಸ್ತಾರೆ, ಆದ್ರೆ ಎಲ್ಲಾ ಸಿನಿಮಾದಲ್ಲೂ ಅಂಥ ಪಾತ್ರ ಮಾಡೋಕೆ ಆಗಲ್ಲ. ಮಹಿಳೆಯರಿಗಾಗಿ ಕಥೆ ಬರೆಯೋದು ತುಂಬಾ ಕಡಿಮೆಯಾಗಿದೆ. ಕಲಾವಿದರಾಗಿದ್ರೆ ಸಿನಿಮಾಗಳ ಲಿಸ್ಟ್ನಲ್ಲಿ ಎಲ್ಲಾ ರೀತಿಯ ಚಲನಚಿತ್ರಗಳು ಖಂಡಿತವಾಗಿಯೂ ಬೇಕಾಗುತ್ತವೆ ಎಂದಿದ್ದಾರೆ.
ಇನ್ನು ಪರಭಾಷಾ ಸಿನಿಮಾಗಳ ಬಗ್ಗೆ ರಿಯಾಕ್ಟ್ ಮಾಡಿರುವ ಸಪ್ತಮಿ, ಕನ್ನಡ ಇಂಡಸ್ಟ್ರಿಯಲ್ಲಿಯೇ ಅವಕಾಶಗಳು ಸಿಕ್ಕರೆ ನಾವು ಯಾರೂ ಬೇರೆ ಕಡೆ ಹೋಗ್ತಿರ್ಲಿಲ್ಲ. ಒಳ್ಳೆಯ ಉದ್ಯೋಗವನ್ನ ಅರಸಿಕೊಂಡು ಪ್ರತಿಯೊಬ್ಬರೂ ಬೇರೆ ಬೇರೆ ಕಡೆ ಹೋಗ್ತಾರೆ. ಅಂಥದ್ರಲ್ಲಿ ನಟರು ಬೇರೆ ಸಿನಿಮಾಕ್ಕೆ ಹೋಗೋದ್ರಲ್ಲಿ ಏನಿದೆ? ಆದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಯಾವತ್ತಿಗೂ ನನಗೆ ಮನೆ ಇದ್ದಂತೆ ಎಂದಿದ್ದಾರೆ Sapthami Gowda.